ನೋಡಿ, ನಮ್ಮ ಕುಶಾಂಕರ್ದು ಇದು ಎಲ್ಲ ಗಿಡ ಎಲ್ಲ ನೀಟಾಗಿ ಮೊನ್ನೆ ಕಟ್ಟಿಟ್ಟಿದ್ದೆ, ಎಲ್ಲ ಚೆನ್ನಾಗಿದಾಗಿದ್ದಾವೆ. ಇದು ರಶ್ಮಿ ಡ್ಯಾಡಿ ತಂದು ಕೊಟ್ಟಿದ್ದಿದ್ದು ದಾಸವಾಳದವ್ರ ತೋಟದಿಂದ ಮಾಡಿ. ಇದು ಸಹ ಚೆನ್ನಾಗಿ ಹತ್ತಿದೆ. ಮತ್ತು ಅದರಲ್ಲೊಂದು ಅದು ವೈಟ್ ಹೂವಿಂದು ಬೆಳೀತಾ ಇದೆ. ಈಗ ಇದು ನಿನ್ನೆ ದಾವಣಗೆರೆಯಲ್ಲಿ ಪುಂಡಿ ಸೊಪ್ಪು ತಂದ, ಅದನ್ನು ಇಡಬೇಕು ಈಗ ಪಾಟಿಗೆ ಇಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಬಂದೆ ಮೇಘರ್ ಮನೆಗೆ.
ಎಷ್ಟು ದಪ್ಪ ಎಷ್ಟು ಇರೋ ಬರ್ತಾವ.
ಮೇಘ ಅಲ್ಲೇ ಬೀಗ ಹಾಕ್ತಾ ಇದ್ದಾಳೆ. ಮೇಘ ರೆಡಿ ಅದ?
ನೀವೇ ತಗೊಂಬರ್ರಂತೆ ಆಂಕಲ್ ಬರೋದು ಬಿಟ್ಟಿದ್ರೆ ತಗೊಂಬರ.
ರಶ್ಮಿ ಸಮರ್ಥರ್ ಮಮ್ಮಿ ಹತ್ರ ಫೋನಾಗ ಮಾತಾಡ್ತಾ ಇದ್ದಾಳೆ. ಈಗ ಇನ್ನೇನು ನೋಡ್ರಿ, ರಶ್ಮಿಯರ್ ಮನೆ ಹತ್ರ ಗುಡ್ಡದ ಮೇಲೆ ಹೆಂಗೆ ನೀರು ಇಳಿತಾ ಇದೆ. ಮಳೆ ಇಲ್ಲ ಅಂದರೂ ನೀರು. ರಶು ಹೊರಡೋಣ?
ಹ್ಮ್
ಹಾಂ,
ಜೋರ.
ಈಗ ಬಂದ್ವಿ ನಾವು ಸಿಟಿಯಿಂದ. ಏನು ಮಾಡ್ತಿದ್ದೀಯ ರಶ್ಮಿ?
ಹ್ಞೂ, ತಾಳಿ ಕಟ್ ಮಾಡ್ತಾ ಇದ್ದೀನಿ.
ತಾಳಿಪಟ್ಟು ಮಾಡ್ತಾ ಇದ್ದಾಳೆ ರಶ್ಮಿ.
ಅದಕ್ಕೆಲ್ಲ ರೆಡಿ ಮಾಡ್ಕೊಂಡು ಒಂದೇ ಸತಿ.
ಹೌದಾ?
ತಿಂಡಿ ತಿಂದೇನು ಹೋಗಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ವಿ, ರಾಯರ ಆರಾಧನೆ ಐತಲ್ಲ.
ನಾನು ಹ್ಞೂ ಹ್ಞೂ ನಾನು ಚಪಾತಿ ಪಲ್ಯ ತಂದೀನಿ. ಹ್ಞೂ ಏನು ಪಲ್ಯನ ಚಟ್ನಿನ ಇದಕ್ಕೆ?
ಚಟ್ನಿ ಮಾಡಬೇಕಾಗಿತ್ತು, ಆಗಲಿಲ್ಲ. ನಿನ್ನೆ ದಾವಣಗೆರೆಗೆ ಹೋಗಿದ್ವಲ್ಲ, ಈರುಳ್ಳಿ ಸೊಪ್ಪು ತಂದಿದ್ವಲ್ಲ, ಅದಕ್ಕೆ ಅದ್ರ ಪಲ್ಯ ಮಾಡಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹೌದಾ?
ಹ್ಞೂ, ಇಟ್ಟು ಕಲ್ಸಿಟ್ರೆ.
ಸರಿ, ಬೇಗ ಬೇಗ ಒಸಿ.
ಹ್ಞೂ, ಕೊತ್ತಂಬರಿ ಇಲ್ಲ, ಏನಿಲ್ಲ.
ಅಯ್ಯೋ, ಹೇಳಿದ್ರೆ ನಾನೇ ತರ್ತಿದ್ನಲ್ಲಿ.
ಇರಲಿ ಬಿಡು.
ಹ್ಞೂ
ಸ್ವಲ್ಪ ಶೀಟು ಬೇರೆ ಇರಲಿಲ್ಲ, ಈಗ ತಗೊಂಡ್ರೆ.
ಹ್ಞೂ ಹ್ಞೂ ತುಂಬ ಬೇಸ್ತಿ.
ಮೇಘ ಬೇಸ್ ಬಾಯ್ ಬೇಯಿಸ ಬಿಡು ಮೇಘ, ವಿಡಿಯೋ ಮಾಡಿ.
ಅಷ್ಟೊಂದು
ಮೇಘ, ಇಲ್ಲಿ ಶೀಟ್ ಕೊಡ್ಬಾರಿ, ಪ್ಲಾಸ್ಟಿಕ್ ಮೇಲೆ ಹಿಂಗೆ ಹಾಕೋಣಕ್ಕೆ ಅದೊಂದು ಥರ. ಏನಾಯ್ತು ಪ್ಲಾಸ್ಟಿಕ್ ಬಂದ್ಬಿಟ್ಟು? ಏನು ನಾನು ಶೀಟ್ ಇತ್ತು ಕೊಡು, ಪ್ಲಾಸ್ಟಿಕ್ ಶೀಟ್.
ಮೇಘ ಮುಂದೆ ಮುಂದೆ ಬಂದ್ಲು, ನಾನು ರಶ್ಮಿ ಹಿಂದೆ ಬಂದ್ವಾ. ಅಲ್ಲ ಒಂದು ಕೆ ಬೇರ್ ಮರ ಕಡಿತಿದ್ರ, ನಾವು ಈ ಕಡೆ ರೋಡ್ ದಾಟಿ ಬಂದ್ವಿ, ಅವಳು ಹಂಗೆ ಬಂದ್ವಿ.
ಹ್ಞೂ, ಇದೆ ಬಿಡು. ನೀವು ಯಾಕೆ ತಂದಿಟ್ಟಿರ ನೀವು? ನನಗೇನು ಗೊತ್ತು. ಇದೊಂದು ಫೋಲ್ಡ್ ಐತೆ, ಕಟ್ ಮಾಡಿ.
ಇವತ್ತು ಬಿಸಿಲು ಭಾಳ ಇದೆ. ಎಲ್ಲಿ ಮಳೆ ಬರುತ್ತೋ ಹೆಂಗೋ ಗೊತ್ತಿಲ್ಲ. ಆದರೆ ಬಿಸಿಲು ನೋಡಿದರೆ ಮಳೆ ಬರುತ್ತೆ ಅಂತ ಅನಿಸುತ್ತೆ, ನೋಡಬೇಕು.
ಇನ್ನೂ ಇಲ್ಲ, ಪೇಪರ್ ಕಟ್ ಮಾಡ್ಕೊಡ್ತೇನೆ.
ಹೌದಾ?
ಅದು ಇದಾಯ್ತನ, ಆಫ್ ಆಯ್ತಾನ, ಹೊಡ್ದೈತೆ ನಂಬರ್.
ಹ್ಞೂ ನೋಡಿ ಫ್ರೆಂಡ್ಸ್, ಮೇಘ ಅಕ್ಕಿ ರೊಟ್ಟಿ ಬೇಯಿಸ್ತಿದ್ದಾಳೆ, ರಶ್ಮಿ ಅಕ್ಕಿ ರೊಟ್ಟಿನ ಮಾಡ್ತಾ ಇದ್ದಾಳೆ. ಟೈಮ್ ಎಷ್ಟಾಯ್ತು ರಶ್ ಅಲ್ಲೇ?
ಎಷ್ಟಾಯ್ತು ಅಂದರೆ ಹನ್ನೊಂದು ಮುಕ್ಕಾಲು.
ನಾವು ಪಾಪ ಹೋಗಿ ಅಲ್ಲಿ ಪೋಸ್ಟ್ ಆಫೀಸ್ ಹತ್ರನೇ ಲೇಟ್ ಆಗಿದ್ದು ನಮಗೆ. ಅಲ್ಲಿಂದ ಮತ್ತೆ ನಡ್ಕೊಂಡು ಬಂದ್ವಿ. ಏನು ಸಾಂಬಾರು ಮಾಡ್ತೀರಾ?
ಏನು ಮಾಡ್ಬೇಕು ನೋಡ್ಬೇಕು, ಹನ್ನೊಂದು ಗಂಟೆ.
ನಾನು ಏನು ಸಾರು ಮಾಡಿಟ್ಲಿಲ್ಲ. ನಾನು ಅದೇ ಪುಂಡಿ ಸೊಪ್ಪಾಗಿ ಸಾಂಬಾರು ಮಾಡಬೇಕು. ಸೊಪ್ಪು ಥರನ ಅನ್ಕೊಂಡೆ, ಮತ್ತೆ ನೀವು ಎಲ್ಲಿ ಓದ್ಕೊಂಬಂದ ಅಂತ ಅಂದು ಬೈತೀರ ಅಂತ ನಾನು.
ನೋಡಿ ಫ್ರೆಂಡ್ಸ್, ಎಳ್ಳಿ ಸೊಪ್ಪಿನ ಪಲ್ಯ, ಬೀಟ್ರೋಟ್ ಪಲ್ಯ.
ಅಕ್ಕಿ ರೊಟ್ಟಿ.
ಸೂಪರಾಗಿದೆ.
ನೋಡಿ ಫ್ರೆಂಡ್ಸ್, ನಾವೆಲ್ಲ ತಿಂಡಿ ತಿಂದ್ವಿ. ಅಲ್ಲೇ ಮಧ್ಯಾಹ್ನ ಒಂದೂವರೆ ಆಯಿತು. ಈಗ ತಿಂಡಿ ತಿಂದರೇ ಮೇಘ ರಶ್ಮಿ ಸಾಂಬಾರಿಗೆ ಇಟ್ಟರು. ರಶ್ಮಿ ಪಾತ್ರೆ ಎಲ್ಲ ತೊಳೆದು ಅಲ್ಲೇ ಕುಕ್ಕರ್ ಇಟ್ಲು. ಇಟ್ಬಿಟ್ಟು ಮೇಘ ಏನೋ ಒಗ್ಗರಣೆಗೇನೋ ಈರುಳ್ಳಿ ಹೆಚ್ಚ್ತಾ ಇದ್ದಾಳೆ. ರಶ್ಮಿ ನಿನ್ನೆ ತಂದಿರೋ ಬಟ್ಟೆನೆಲ್ಲ ನೋಡೋದಕ್ಕೆ ಬಟ್ಟೆ ತಗೊಂಡು ಬಂದು ಇಟ್ಟಾಳೆ.
ಹಾಯ್ ಫ್ರೆಂಡ್ಸ್, ಈಗೆಲ್ಲ ಊಟ ಆಗಿ ಒಂದೇ ಸತಿ ಟಿಫನ್ ಊಟ ಎಲ್ಲ ಮುಗಿಸಿ ಕುತ್ಕೊಂಡಿದ್ದೀವಿ. ಟೈಮ್ ಆಲ್ರೆಡಿ ಎರಡು ಕಾಲು ಆಗ್ತಾವಂತು. ಹ್ಞೂ ಏನಿದು ಬ್ಯಾಗು ಪ್ಲೇಟ್ಸ್ ಎಲ್ಲ ಇಟ್ಕೊಂಡು ಕೂತಿದ್ದೀವಿ ಅಂತ ಅಂದ್ಕೊಂಡ್ರಾ? ನಿನ್ನೆ ನಾವು ದಾವಣಗೆರೆಗೆ ಹೋಗಿದ್ವಲ್ಲ, ನಿನ್ನೆ ದಾವಣಗೆರೆಗೆ ಹೋದಾಗ ನಮ್ಗೆ ಅಷ್ಟೊಂದೇನು ವೀಡಿಯೋ ಮಾಡ್ಕೊಳ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಸಿಟಿ ತುಂಬ ರಶ್ ಇತ್ತು. ನಾವು ಹೋಗಿದ್ದ ಏರಿಯಾದಲ್ಲೂ ಕೂಡ ತುಂಬ ಅಂದರೆ ತುಂಬ ರಶ್ ಇತ್ತು. ಅದಕ್ಕೆ ವೀಡಿಯೋ ಮಾಡ್ಕೊಳ್ಲಿಕ್ಕಾಗಲಿಲ್ಲ. ಸೊ ಅದಕ್ಕೆ ನಿನ್ನೆ ಏನೇನು ತೊಗೊಂಬಂದ್ವಿ, ಏನೇನು ಶಾಪಿಂಗ್ ಮಾಡ್ಕೊಂಬಂದ್ವಿ ಅಂತ ಇವಾಗ ಮೀನಾ ತೋರಿಸ್ತಾರೆ. ಯಾರ್ಯಾರಿಗೆ ಶಾಪಿಂಗ್ ಮಾಡಿದ್ವಿ, ಯಾರ್ಯಾರಿಗೆ ಏನೇನು ತೊಗೊಂಡ್ವಿ ಅಂತ ಈಗ ತೋರಿಸ್ತೀವಿ ನೋಡಿರಿ. ಹ್ಞೂ ಏನು ಮೀನಾ ಪ್ಲೇಟ್ ಇಟ್ಕೊಂಡಿದ್ಯಾ ಫಸ್ಟ್ಗೇನೆ?
ಇವು ನಿನ್ನೆ ರಶ್ಮಿ ತಗೊಂಡಿದ್ದು.
ಹ್ಞೂ
ಹಳೆ ಸಾಮಾನು ಸ್ವಲ್ಪ ಇತ್ತಾ, ಅದನ್ನೆಲ್ಲ ಹಾಕ್ಬಿಟ್ಟು ತಿಂಡಿ ತಿನ್ನೋಕ್ಕೆ ಪ್ಲೇಟ್ಗಳು ಎಲ್ಲ ಹಳೆವಾಗಿದ್ದಾವೆ ಅಂತೇಳಿ ಹೊಸ ಪ್ಲೇಟ್ ತಗೊಂಡ್ಬಂದೆ.
ಹ್ಞೂ ನಮ್ಮದು ಅಲ್ಯೂಮಿನಿಯಂ ಐಟಮ್ಸು ಮತ್ತು ಕೆಲವು ಸ್ಟೀಲ್ ಐಟಮ್ಸ್ ಇದ್ವು, ಅವೆಲ್ಲ ಹಾಕಿ ಒಂದು ಮುನ್ನೂರು ಚಿಲ್ಲರಕ್ಕೇನೋ ಮುನ್ನೂರೈವತ್ತು ರೂಪಾಯಿಗೇನೋ ತೊಗೊಂಡ್ರು. ಇವು ಒಂದು ಅರ್ಧ ಡಜನಿಗೆ ಒಂಬೈನೂರು ಚಿಲ್ಲರೆನೋ ಎಷ್ಟು ಹೇಳಿದರು, ಆರುನೂರು ಚಿಲ್ಲರೆನೋ ಒಂಬೈನೂರು ಚಿಲ್ಲರೆನೋ ಹೇಳಿದರು. ಇವೊಂದು ನಾಲ್ಕು ತೊಗೊಂಡು ಬಂದಿದ್ದೀನಿ.
ಇವು ಎಷ್ಟು ಕೊಡ್ತಾರಷ್ಟು ಪೀಸ್ ಲೆಕ್ಕ ತಗೊಂಡ್ರೆ ನೂರ ಎಂಬತ್ತೈದು.
ಓಕೆ, ಪ್ಲೇಟ್ಸು. ಹ್ಞೂ ಹ್ಞೂ ಪೀಸ್ ಲೆಕ್ಕ ತಗೊಂಡ್ರೆ ನೂರ ಎಂಬತ್ತೈದು, ಡಜನ್ ಗಟ್ಟಲೆ ಆದರೆ ಒಂಬೈನೂರು ಏನೋ ಸಮಥಿಂಗ್ ಹೇಳಿದರು.
ಹ್ಞೂ, ಎಷ್ಟು ತಗೊಂಡಿಯ? ಒಂದೆರಡು ಮೂರು ನಾಲ್ಕು.
ನಾಲ್ಕು ತಗೊಂಡಿದ್ದೀನಿ. ನೆಕ್ಸ್ಟ್ ಆಮೇಲೆ ಇನ್ನೊಂದು ಸ್ವಲ್ಪ ಸಾಮಾನು ಹಾಕ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ತಗೊಳೋದು. ಹೀಗೆ ಹಳಾಗಿ ಹೋಗ್ತಿರೋದು, ಹೊಸ ಬರ್ತಿರೋದು ನೋಡಿರಿ. ಪ್ಲೇಟ್ಸು ಈ ಥರ ಈ ಥರ ಪ್ಲೇಟ್ಸ್ ನನಗೆ ತುಂಬ ಇಷ್ಟ ಇತ್ತು.
ಚೆನ್ನಾಗಿದ್ದಾವೆ.
ಅದಕ್ಕೆ ಮುಂಚೆ ಆಲ್ರೆಡಿ ಎರಡು ತಂದಿದ್ದೆ, ಅದಕ್ಕೆ ಮತ್ತೆ ಈ ಥರದ್ದು ಡಿಸೈನ್ ತಗೊಳ್ಳೋಣ ಅಂದ್ಕೊಂಡೆ. ಈ ಥರದ್ದು ಮುಂಚೆ ಎರಡು ಪ್ಲೇಟ್ ತೊಗೊಂಬಂದಿದ್ದೆ, ಅದರಲ್ಲಿನೂ ರಶ್ಮಿ ಅಂತ ಹಾಕ್ಸಿದ್ದೆ. ನಮ್ಮ ಕುಶಾಂಕಂಗೆ ಒಂದು ಕೊಟ್ಟಿದ್ದೆ ಈ ಥರದ ಪ್ಲೇಟು. ಅವನು ಏನಂತಂದರೆ, ಅಯ್ಯೋ ಇದು ರಶ್ಮಿ ಅಂತ ಐತೆ, ಇಲ್ಲಿ ನಾನು ತಿನ್ನಲ್ಲ, ಇದರಲ್ಲಿ ನನ್ನ ಹೆಸ್ರು ಇಲ್ಲ ಅಂತಿದ್ದ. ನಿನ್ನೆನೂ ಅವನ ಹೆಸ್ರು ಹಾಕ್ಸೋಣ ಅಂತಂದರೆ ಮತ್ತು ನನ್ನ ಹೆಸ್ರು ಹಾಕ್ಸ್ಕೊಂಬಂದ್ಬಿಟ್ಟಿದ್ದೀನಿ ನೋಡಿರಿ. ನೋಡಿರಿ, ರಶ್ಮಿ ಅಂತಲೇ ಹಾಕ್ಸ್ಬಿಟ್ಟು ಚೆನ್ನಾಗಿದ್ದಾವೆ. ಈಗ ಇನ್ಮೇಲೆ ಶ್ರಾ ಇನ್ನೇನು ಶ್ರಾವಣ ಎಲ್ಲ ಇವಾಗಲೇ ಓಪನ್ ಮಾಡಿ ಇಟ್ಕೋಬೇಕು ಇವನ್ನ ಊಟಕ್ಕೆ.
ರಶ್ಮಿಯವ್ರ ಮನೆ ಸ್ವೀಟ್ ತಿನ್ನೋಕ್ಕೆ ಒಂದು ಪ್ಲೇಟು, ನಾನ್ ವೆಜ್ ತಿನ್ನೋಕ್ಕೆ ಒಂಥರ ಪ್ಲೇಟು. ಅವನ್ನ ಮುಟ್ಟಲ್ಲ ಅವು.
ಚೆನ್ನಾಗಿದೆ.
ಚೆನ್ನಾಗಿದ್ದಾವೆ ಪ್ಲೇಟ್.
ಹ್ಞೂ ನೆಕ್ಸ್ಟ್ ಇನ್ನೊಂದು ಥರ ಡಿಸೈನ್ ತರಬೇಕು. ನೆಕ್ಸ್ಟ್ ಇನ್ನೊಂದು ಸತಿ ತರ್ಬೇಕಾರೆ ಇನ್ನೊಂದು ಥರ ಡಿಸೈನ್ ನಾಲ್ಕು ತರಬೇಕು.
ಹ್ಞೂ ಹ್ಞೂ ಇದ್ಯಾರ್ದು ರಶು?
ಇದು ಸಣ್ಣ ಬ್ಯಾಗು ಮೋಸ್ಟ್ಲಿ ಚಿಕ್ಕಮ್ಮಂದಿರಬೇಕು.
ಹ್ಞೂ ಹ್ಞೂ
ಇದು ಪಿಲ್ಲೋ ಕವರು ಅವ್ರು ತಗೊಂಡಿದ್ರಲ್ಲ, ಇಲ್ಲೇ ಬಿಟ್ಟು ನಮ್ಮ ಜೊತೆಗೆ ಬಂದುಬಿಟ್ಟಿತ್ತೆ ಇದು.
ಆರಿಸ್ಕೊಳಕ್ಕೆ ಆಗಲ್ಲ.
ಹ್ಞೂ
ಅಯ್ಯೋ, ಆದರೂ ಅದೊಂದು ಇದೊಂದೇ ತಂದಿದ್ದಾರೆ ನೋಡು.
ಇಲ್ಲ ಇಲ್ಲ ಇಲ್ಲ, ನಾನು ಹಂಗೆ ಅನ್ಕೊಂಡೆ ಬೆಳಿಗ್ಗೆ ನೋಡಿಬಿಟ್ಟು, ಇದೇನು ಅದೊಂದು ನಿಂತಂದೆ.
ಓ, ಆ ಕಡೆ ಆ ಥರ ಅಂತಲ್ಲ.
ಆಮೇಲೆ ಓಪನ್ ಮಾಡಿ ನೋಡಿದ್ಮೇಲೆ ಗೊತ್ತಾಯ್ತು.
ಹ್ಞೂ, ಸಿಕ್ಕದೇ ಇಲ್ಲ.
ಹ್ಞೂ
ಇನ್ನ ಎರಡು ತಾಣವಿ ಪಾಪ.
ಹ್ಞೂ
ಅವ್ರ ಮನೆಗೆ ಭಾಳ ಬಿಂಬ ಹುಡುಗರು ಎಲ್ಲ ಯಾವಾಗ ಇಟ್ಕೊಂತಿರ್ತಾರ.
ಹ್ಞೂ ಹ್ಞೂ ಆಮೇಲೆ ಇದು ಒಂದು ಕವರಿಗೆ ನೋಡಿರಿ, ಒಂದು ಕವರಿಗೆ ಎಪ್ಪತ್ತೆರಡು, ಡಿಸ್ಕೌಂಟ್ ಹೋಗಿ ಅರವತ್ತೈದು, ಡಬಲ್ ಡಿಸ್ಕೌಂಟ್ ಹೋಗಿ ಎಷ್ಟು ಇದೆ ಇದು? ಎರಡಕ್ಕೆ ಸೇರಿ
ನೂರ ಇಪ್ಪತ್ತ್ಮೂರು.
ನೂರ ಇಪ್ಪತ್ತ್ಮೂರು ಸಿಕ್ಕಿ ಆಗಿದೆ. ಅರವತ್ತ್ನಾಲ್ಕು ರೂಪಾಯಿ ಡಬಲ್ ಡಿಸ್ಕೌಂಟ್ ಹೋಗಿ ಅರವತ್ತ್ನಾಲ್ಕು ರೂಪಾಯಿನ ಆಗಿದೆ.
ಅಯ್ಯೋ, ಹದಿನೈದು ರೂಪಾಯಿಂದಲೂ ಇದಾವಲ್ಲ ಪಿಲ್ಲೋ ಕವರ್.
ಹ್ಞೂ ಚೆನ್ನಾಗಿತ್ತಾ ಇದು? ಬಿಲ್ ಸಮೇತ ಅವ್ರ ಕವರಿಗೆ ಹಾಕಿಟ್ಬಿಡು.
ಹ್ಞೂ
ಇದು ಅವ್ರದ್ದು ಸಣ್ಣ ಚೀಟಿ ಅದು.
ಹ್ಞೂ ಐತಲ್ಲ ಇದ್ರಾಗೆ ಇದ್ರಾಗೆ ಇತ್ತದು.
ಹ್ಞೂ ಹ್ಞೂ
ನಾನು ಈಗ ತೆಗ್ದೆ.
ಹ್ಞೂ
ಇದು ಇವ್ರ ಚಿಕ್ಕಮ್ಮಂದು. ಇದು ಏನು ದೊಡ್ಡ ಕವರ್ ತೆಗಿತೀನಿ ತಡಿ ಫಸ್ಟ್.
ನೆಕ್ಸ್ಟ್. ಹ್ಞೂ
ಏನೋ
ಹ್ಞೂ ಮ್ಯಾಟ್ಗಳು
ಕಾಲಡಿ ಅಕ್ಕ ಮ್ಯಾಟ್
ಇವು ನೋಡಿ ಫ್ರೆಂಡ್ಸ್, ಇವು ತುಂಬ ಚೆನ್ನಾಗಿದ್ವು. ಹೋಗಿ ನೋಡಿದ್ವಿ, ಇಷ್ಟ ಆಯಿತು ಮೀನಂಗೂ ನನಗೂ ಇಬ್ರಿಗೂ. ಅದಕ್ಕೆ ಕುಶಾಂಕರ್ ಮನೆಗೆ ಒಂದು ಮೂರು, ನಮಗೊಂದು ಮೂರು ಅಂತ ತಗೊಂಡ್ವಿ.
ಎಲ್ಲ ಅವೇ ಬರ್
ಹ್ಞೂ ಮ್ಯಾಟ್ಗಳೇ ಆರು ಮ್ಯಾಟ್ ತೊಗೊಂಡ್ವಿ.
ಹ್ಞೂ
ಇದು ಎಷ್ಟಿತ್ತಪ್ಪ ಅಂತಂದರೆ ಐವತ್ತೆರಡು ರೂಪಾಯಿ ಎಮ್ ಆರ್ ಪಿ ಇತ್ತು, ನಲ್ವತ್ತೇಳು ರೂಪಾಯಿ ಡಿಸ್ಕೌಂಟು, ಡಬಲ್ ಡಿಸ್ಕೌಂಟು ಒಂದು ಫೋರ್ಟಿ ಟೂನ ತರ್ಟಿ ಏಯ್ಟು ಎಷ್ಟೋ ಆಗಿರಬೇಕು. ಕುಶಾಂಕರ್ ಮನೆಗೆ ಇವು ನಮ್ಮ ಮನೆಗೆ ಮೂರು ಕೊಟ್ಬಿಡು ಮೀನಾ, ಕುಶಾಂಕರ್ ಮನೆಗೆ ಅದೇ ಬ್ಯಾಗೇ ಇಟ್ಕೊಂಬಿಡು. ಮೂರು ಆರು ತಂದಿದ್ದೀವಿ.
ಮಾಡ್ತಾನೆ. ಹ್ಞೂ ನಿಮ್ಮ
ಹ್ಞೂ ನಾನು ನಮ್ಮ ಹಬ್ಬಕ್ಕೆ ಹಾಕ್ತೀನಿ ಒಂದು ಹೊಸ ಮ್ಯಾಟ್ನ.
ನಾನು ಮೂರು ತಗೊಂಡಿನಿ.
ಹ್ಞೂ
ಇವು ಮೂರು ಇಟ್ಕೊಂಡಿನಿ.
ಹ್ಞೂ ನಮ್ಮ ಚೆನ್ನಾಗಿದೆ. ದಟ್ ಒಂದ್ಸತಿ ಹಾಕಿ ನೋಡ್ಬಿಡ್ತೀನಿ. ಹ್ಞೂ ಚೆನ್ನಾಗಿದೆ, ಚೆನ್ನಾಗಿದೆ ಮೀನಾ.
ಹ್ಞೂ ದೊಡ್ಡವೇ ಇರಬೇಕು, ಚಿಕ್ಕ ಚಿಕ್ಕವಾದ್ರೆ.
ಹ್ಞೂ ನಾನು ಪಿಲ್ಲೋ ಕವರ್ಸ್ ಅದು ತೊಗೋಬೇಕಾಯ್ತು ಇನ್ನೊಂದೆರಡು ತಗೊಳಕ್ಕೆ. ತುಂಬ ಅಂದರೆ ತುಂಬ ರಶ್ ರಶ್ಶು.
ಇದೇನಿದೆ?
ನಿನ್ನೆನೇ ಲಾಸ್ಟ್, ಆ್ಯಕ್ಚುಲಿ ನಿನ್ನೆನೇ ಲಾಸ್ಟ್ ಅಂತೆ ಇದು. ಡಬಲ್ ಡಿಸ್ಕೌಂಟ್ ಆಫರ್ ಇದ್ದು ನಮಗೆ ಗೊತ್ತಿಲ್ಲ, ಹೆಂಗೋ ನಿನ್ನೆ ಹೋದ್ವಿ ಲಾಸ್ಟ್ ಡೇನ, ಹೆಂಗೋ ತೊಗೊಂಡ್ವಿ. ಇವು ನಮಗಿದು ಕೊಟ್ಬಿಡಿ, ಕಡೆ ಇಟ್ಕೊಳ್ತೀನಿ ಬಿಡ ಕಡೆಗೆ. ಹ್ಞೂ ಇವು
ಇವ್ಯಾರಿಗೆ
ಇವು ಸ್ಟೋಲ್ಗಳು ನನಗೂ ಮತ್ತು ನಿರ್ಮಲ ಆಂಟಿಗೂ ಅಂತ.
ಹ್ಞೂ
ನೀನೊಂದು ತಗೊಂಡು ಮೀನ ಇದ್ರಾಗೆ, ನೀನೊಂದು ತಗೊಂಬಿಡು, ನನಗೆ ಇದು ಕೊಡು, ನಿರ್ಮಲ ಆಂಟಿಗೆ ಎರಡು ಕೊಡು.
ಅಯ್ಯೋ ಸಾಕು ಬಿಡಿ, ಇವೆರಡ್ರಾಗೇನು ನಾವೇನು ಇಬ್ಬರು ಎಲ್ಲಿ ಹೋಗ್ತೀವಿ?
ಅಲ್ಲ
ರಮ್ಮ ಏನು ದಿನ ಎಲ್ಲಿ ಹೋಗ್ತಾಳೆ ಹೇಳು? ತ
ನೀನೊಂದು ತಗ, ನನಗೆ ಸಾಕು, ನನಗೆ ಇದೊಂದು ಇರಲಿ, ಇನ್ನು ನೆಕ್ಸ್ಟ್ ಟೈಮ್ ಅಂತ ತಗೊಂತೀನಿ ನಾನು.
ಬೇಡ ಬೇಡ, ಇವೆರಡೇ ಸಾಕು. ಏನು ನಾನೇನು ಹಾಂ ನಾನು ಅವತ್ತು ನೋಡೋಣ ಸಾಕು.
ನೆಕ್ಸ್ಟ್ ವೀಕ್ ಹೋಗ್ತೀವಲ್ಲ ಹೆಂಗು.
ಏನು ಅವ್ರಮ್ಮ ಏನು ದಿನ ಹಾಕೊಂಡು ಹೋಗ್ತಾಳೆ? ಇವೆರಡು ನಾಲ್ಕಲ್ಲ, ಇವೆರಡು ನಾಲ್ಕು
ಹ್ಞೂ ಇದು ಭಾಳ ಮೆತ್ತಗೆ ಚೆನ್ನಾಗೈತಿ ನೋಡಿರಿ. ಇದನ್ನು ನಾನು ತಗೊಂಡೆ.
ಅದೇ ಜಾಸ್ತಿ ರೇಟ್
ಈ ಥರ ಸೈಡಿಗೆ ಈ ಥರ ಕುಚ್ಚು ಬಂದೈತೆ. ಈ ಥರದ್ದು ಮತ್ತೆ ಇನ್ನೊಂದೆರಡು ಪೀಸ್ ಕೇಳಿದ್ರೆ ಅವ್ರು ಇಲ್ಲ ಇಲ್ಲ ಅಂದರು. ಇದೊಂದು ಚೆನ್ನಾಗೈತೆ ನೋಡಿ.
ಈ ಥರ.
ಹ್ಞೂ ಈ ಥರ ಚೆನ್ನಾಗೈತೆ ಇದು.
ಹ್ಞೂ
ನೂರ ಅರವತ್ತೆರಡು ರೂಪಾಯಿ ಎಮ್ ಆರ್ ಪಿ, ಡಿಸ್ಕೌಂಟು ನೂರ ನಲ್ವತ್ತಾರು, ಎಮ್ ಆರ್ ಪಿ ಹೋಗಿ ಒನ್ ತರ್ಟಿ ಸಮಥಿಂಗ್ ಏನೋ ಆಗಿದೆ.
ಇವೆಲ್ಲ ಇನ್ನೇನು
ಇದು ಅಷ್ಟೇ ಪಿಂಕ್ ಕಲರ್ ಚೆನ್ನಾಗೈತೆ.
ಇದು ಯಾವಾಗಲೂ ಒಂದೇ ಥರ ತಾಂತೀವಿ ಅಂತ ನಾನು ಇರಲಿ ಅಂತ ಇದೊಂದು ಕಲರ್,
ಇದು ಅಷ್ಟೇ ಗ್ರೀನ್ ಆ್ಯಂಡ್ ಬ್ರೌನ್ ಚೆನ್ನಾಗೈತೆ ಇದು. ಹ್ಞೂ
ಇದು ಪಿಂಕ್.
ಇದು ಒಂದು ಪಿಂಕ್ ಕಲರ್.
ಹ್ಞೂ ಚೆನ್ನಾಗಿದೆ ಸ್ಟೋಲ್. ಈ ಸ್ಟೋಲ್ಗಳು ನಿರ್ಮಲಾಂಟಿ ತೋರಿಸ್ಲಿಕ್ಕೆ ತಗೊಂಡ್ಬಿಡ್ಬೇನ, ಹೋಗ್ಬೇಕಾರೆ ತಗೊಂಡೋಗೋಣ.
ಹ್ಞೂ ಹ್ಞೂ
ಮತ್ತೆ ಏನು ತಂದ್ರಿ ಏನು ತಂದ್ರಿ ಅಂತ ಕೇಳ್ತಿರ್ತಾರೆ. ಓಕೆ ಪಾಪ.
ಇದು ರಶ್ಮಿ ಅವಳಿಗೆ ಅಂತೇಳಿ ಪ್ಯಾಂಟ್ ತಗೊಂಡ್ಲು.
ಹ್ಞೂ ಹ್ಞೂ ಚೆನ್ನಾಗಿದಾವೆ.
ಚೆನ್ನಾಗಿದಾವೆ, ಇನ್ನೂ ತಗೋಬೋದಿತ್ತು, ಆದರೆ ನಮಗೆ ಹಾಕ ತಗೊಳಕ್ಕೆ
ಹ್ಞೂ ಆರ್ಸ್ಕೊಳಕ್ಕೆ ಅಲ್ಲಿ ಅಲ್ಲೊಂದು ಬಾಸ್ಕೆಟಾಗ ಹಾಕಿಟ್ಬಿಟ್ಟಿರ್ತಾರ, ಆರ್ಸ ಕಿತ್ತು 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 ತಕ್ಕೊಳೋದೇ ಒಂದು ಸಮಸ್ಯೆ.
ಅದೇ ಒಂದು ದೊಡ್ಡ ಸಮಸ್ಯೆ. ಆದರೂ ರಶ್ಮಿ ನಾನು ಒಂದು
ಹ್ಞೂ ಇದು ಲೈಟ್ ಕಲರ್ ನನಗೆ ಇಷ್ಟ ಇರಲಿಲ್ಲ ತಗೊಳಕ್ಕೆ, ಆದ್ರೂ ಯಾವುದು ಸೆಲೆಕ್ಟ್ ಸಿಗ್ತಾಯಿಲ್ಲ ಅಂತಂದು ಇದನ್ನೇ ತಗೊಂಡೆ.
ಇರಲಿ ಬಿಡು, ಚೆನ್ನಾಗೈತೆ.
ನನ್ನ ಇವೆರಡು ಪೈಜಾಮ.
ಟೂ ಡ್ರೆಸ್ ಇದೆ.
ಹ್ಞೂ ಹ್ಞೂ ಈ ಡ್ರೆಸ್ಸು ಈಗ ಶ್ರಾವಣ ಅಲ್ಲ, ಕುಂಕುಮಕ್ಕೆ ಏನಂತಾರೆ, ಕುಂಕುಮ ಕಾಯ್ಕೊಳಕ್ಕೆ ನಮ್ಮ ಪೂಜನಿಗೆ, ನಮ್ಮ ಪುಟ್ಟಿಯರಮ್ಮ ಪೂಜನಿಗೆ ನಮ್ಮ ಕಡೆಯಿಂದ ಕೊಡ್ತಾಯಿರೋ, ತವ್ರ ಮನೆ ಕಡೆಯಿಂದ ಕೊಡ್ತಾಯಿರೋ ಗಿಫ್ಟ್.
ಅವಳು ಸೀರೆ ಬೇಡ ಅಂದ್ಲಂತ.
ಸೀರೆ ಬೇಡ ಅಂದ್ಲಂತೆ, ಅದಕ್ಕೆ ಡ್ರೆಸ್ ತೊಗೊಂಬರ್ರಿ ಪ್ಲೀಸ್ ಅಂತ ಅದಕ್ಕೆ ತಂದಿದ್ದೀವಿ. ಈಗ ನಮ್ಮಮ್ಮ ಏನಾದರೂ ಸೊ ಭಾನುವಾರ ಶನಿವಾರ ಶನಿವಾರ ಬಂದರೆ ಕಟ್ ಕಳಿಸ್ತೀವಿ, ಹೊಲ್ಸ್ಕೊಂಡು ಹಬ್ಬಕ್ಕೆ ಹಾಕೊಂಬಿಡು ಅಂತಂದು ಹೇಳ್ತೀವಿ. ಚೆನ್ನಾಗಿದೆ ಇದು ಅಷ್ಟೇ.
ಹ್ಞೂ
ಲಾಸ್ಟ್ ಟೈಮ್ ನಾನು ಮೀನು ತಂದಿದ್ವಲ್ಲ, ಸೇಮ್ ಅದೇ ರೇಟು, ಮುನ್ನೂರು ಚಿಲ್ಲರೆ.
ಹ್ಞೂ
ಹ್ಞೂ ಅಲ್ಲಲ್ಲ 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 ಅದು ಒಳಗೋಗ್ಬೇಕು. ಹ್ಞೂ ಚೆನ್ನಾಗಿದೆ ಡ್ರೆಸ್ ಇದು. ಆ ಡ್ರೆಸ್ ಇಲ್ಲೇ ಕಡೆ ಇಟ್ಬಿಡು,
ಹ್ಞೂ ಅದು ಕೊಡು.
ನೆಕ್ಸ್ಟ್ ತೆಗಿಬೇಕು. ಹ್ಞೂ ಈಗ ನೋಡಿ ಈ ಕವರಲ್ಲಿ ಏನಿದೆ ಅಂದರೆ ಇವು ಸ್ಯಾರಿ ಪೆಟಿಕೋಟ್ಗಳಿದ್ದಾವೆ. ನಮ್ಮಮ್ಮನಿಗೆ ತಗೊತಾ ಇದ್ವಿ. ನಮ್ಮಮ್ಮ ಫೋನ್ ಮಾಡಿ ನಾವು ಅಂಗಡಿಗೆ ಬಂದಿದ್ದೀವಿ ಅಂತಂದಿದ್ದಕ್ಕೆ ನನಗೆ ಕೊಟ್ಟು ತೊಗೊಂಬರ್ರಿ ಸ್ಯಾರಿ ಪೆಟಿಕೋಟ್ಗಳು ಇಲ್ಲ ಅಂತಂದು ಹೇಳ್ತಿದ್ರ. ಹಾಗೆ ನಿಮ್ಮ ದೊಡ್ಡಮ್ಮಂಗೆ ಒಂದೆರಡು ತಗೊಂಬಿಡ್ರಿ ಅಂತಂದ್ರೆ ಅದಕ್ಕೇ ಒಂದು ನಮ್ಮ ಅಮ್ಮನಿಗೆ ಒಂದು ಮೂರು, ನಮ್ಮ ದೊಡ್ಡಮ್ಮನಿಗೆ ಒಂದು ಮೂರು ತೊಗೊಂಡಿದ್ದೀವಿ. ನಮ್ಮ ದೊಡ್ಡಮ್ಮಂಗೆ ಸೆವೆನ್ ಪೀಸ್ ಬೇಕಿತ್ತು, ಅದು ಸ್ವಲ್ಪ ದಪ್ಪ ಇದೆ ಮತ್ತು ಆಗಲ್ಲ ಅಂತಂದು. ಅಷ್ಟೇನು ಅಷ್ಟೇನು ದಪ್ಪ ಇಲ್ಲ, ಆದರೆ ಮತ್ತೆ ಮತ್ತೀಗ ಏನಾರ ಕೆಲಸ ಮಾಡಬೇಕಾದ್ರೆ ಅವ್ರು ಯಾವಾಗಲೂ ಸೀರೆನ ಉಟ್ಕೊಂಡಿರ್ತಾರೆ, ಅದಕ್ಕೆ.
ಅತಿ ಏನು ದಪ್ಪ ಇಲ್ಲ.
ಇವು ನಮ್ಮ ಅಮ್ಮನಿಗೆ ಸಿಕ್ಸ್ ಪೀಸು. ನಮ್ಮ ಅಮ್ಮ ಹೆಂಗೋ ತೆಳ್ಳಗಿದ್ದಾರಲ್ಲ, ಸಿಕ್ಸ್ ಪೀಸ್ ಆಗುತ್ತಂತ. ಒಂದು ಓಪನ್ ಮಾಡಿ ತೋರಿಸ್ಮೇಲೆ ಸಿಕ್ಸ್ ಪೀಸ್ ನಾನು.
ಹ್ಞೂ ನೋಡಿರಿ ಫ್ರೆಂಡ್ಸ್, ಈ ಥರ ಸಿಕ್ಸ್ ಪೀಸಿನ ಚೆನ್ನಾಗೈತೆ.
ಏನಿಲ್ಲ, ಆಗುತ್ತೆ.
ಹ್ಞೂ ಇದು ಸಿಕ್ಸ್ ಪೀಸಿನ ಒಂದು ರೇಟ್ ಇದೆ, ಸೆವೆನ್ ಪೀಸಿನ ಒಂದು ರೇಟ್ ಇದೆ. ಸಿಕ್ಸ್ ಪೀಸಿನವು ಇದು ನೂರ ಎಂಬತ್ತೈದು, ಡಿಸ್ಕೌಂಟು ನೂರ ಐವತ್ತು ಸಮಥಿಂಗ್ ಏನೋ ಚಿಲ್ಲರೆ ಆಗುತ್ತೆ ಡಬಲ್ ಡಿಸ್ಕೌಂಟಲ್ಲಿ. ಇವು ಇನ್ನೂರು ಹಂಗಿದೆ.
ಕೊಡೋದನ್ನು ಬಿಚ್ಚಿ.
ನಾವು ಯಾರಿಗೂ ಯಾವ ಕಲರ್ ತೊಗೋಬೇಕು ಏನಂತಂದು ಕೇಳಿಲ್ಲ, ಸುಮ್ಮನೆ ರ್ಯಾಂಡಮಾಗಿ ನಾವೇ ಒಂದೊಂದು ಕಲರ್ ತಗೊಂಬಂದೀವಿ. ಇನ್ನು ಏನಂತಾರ ನೋಡ್ಬೇಕು ನಾವು, ನಮ್ಮ ದೊಡ್ಡಮ್ಮ ನಮ್ಮಮ್ಮ.
ಇದು ಸೆವೆನ್ ಪೀಸ್ ನೋಡಿ, ದಪ್ಪ ಇರೋದು.
ಹ್ಞೂ ಇದು ಸೆವೆನ್ ಪೀಸ್ ನೋಡಿರಿ. ಸ್ವಲ್ಪ ಅಗಲ ಇದ್ದರೆ ಚೆನ್ನಾಗಿ ನಮ್ಮ ದೊಡ್ಡಮ್ಮನಿಗೆ ಅಂತ ನಾವು ತೊಗೊಂಬಂದಿದ್ದೀವಿ. ಏನಂತಾರೆ ಇನ್ನೂ ಗೊತ್ತಿಲ್ಲ.
ಇದು ಬಟ್ಟೆ ಭಾಳ ಚೆನ್ನಾಗೈತಿ ಇದು.
ಇದು ಸ್ವಲ್ಪ ಚೆನ್ನಾಗೈತೆ, ಅದಕ್ಕೆ ಸ್ವಲ್ಪ ರೇಟ್, ಸ್ವಲ್ಪ ಕ್ವಾಲಿಟಿ ಚೆನ್ನಾಗೈತೆ.
ಇದು ಸ್ವಲ್ಪ ರೇಟ್ ಇದು. ಎಷ್ಟು ಬಿತ್ತಿದು? ಏಳ್ನೂರು.
ಇನ್ನೂರ ಇಪ್ಪತ್ತೈದು ಐತೆ ಎಮ್ ಆರ್ ಪಿ, ಡಿಸ್ಕೌಂಟ್ ಹೋಗಿ ನೂರ ತೊಂಬತ್ತು ಚಿಲ್ಲರೆ ಏನೋ ಎಷ್ಟೋ ಇದೆ.
ಹ್ಞೂ
ಚೆನ್ನಾಗಿದ್ದಾವೆ. ಸೀರೆ ಮ್ಯಾಚಿಂಗ್ ಬೇಕಿತ್ತೋ ಏನು ಕತೆನೋ ಗೊತ್ತಿಲ್ಲ, ಒಟ್ಟು ನಾನು ತೊಗೊಂಬಂದಿದ್ದೀವಿ. ಏನಂತಾರೋ ಗೊತ್ತಿಲ್ಲ, ಇನ್ನು ಬಂದು ನೋಡಿದ್ಮೇಲೆ. ಆ್ಯಕ್ಚುಲಿ ಇವತ್ತು ಗುರುವಾರ ನಮ್ಮ ದೊಡ್ಡಮ್ಮನಿಗೆ ನಾವು ಬರೋಕ್ಕೆ ಹೇಳಿದ್ವಿ, ಸ್ವಲ್ಪ ರವೆ ಉಂಡೆ ಅದು ಮಾಡಿಕೊಡ್ಲಿಕ್ಕೆ. ನಮ್ಮ ದೊಡ್ಡಮ್ಮ ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ ಮಾಡಿಕೊಡ್ಲಿಕ್ಕೆ ಕರೆದಿದ್ವಿ. ಆದರೆ ಅವ್ರಿಗೆ ಹುಷಾರಿಲ್ಲ, ಮೊನ್ನೆ ಸಂಡೇ ಎಲ್ಲೋ ಔಟಿಂಗ್ ಹೋಗಿದ್ದರು, ಅದಕ್ಕೆ ಒಂದು ಫಂಕ್ಷನ್ನಿಗೆ ಹುಷಾರಿಲ್ಲ, ಶೀತ ತಲೆನೋವು ಆಗಿ ಸುಸ್ತಾಗಿದ್ದಾರೆ. ಅದಕ್ಕೆ ಇನ್ನೂ ರಿಕವರ್ ಆಗಿಲ್ಲ. ಅದಕ್ಕೆ ನಾವೇ ಸ್ಯಾಟರ್ಡೆ ಬರ್ರಿ ಅಂತಂದು ಹೇಳಿದ್ದೀವಿ. ಅದಕ್ಕೆ ಬಂದಾಗೆ ತೋರಿಸ್ತೀವಿ ನಮ್ಮ ದೊಡ್ಡಮ್ಮನಿಗೆ, ಇಷ್ಟ ಆದರೆ ಅವರು ತೊಗೊಂಡೋಗಲಿ. ಸೆವೆನ್ ಪೀಸ್ ಚೆನ್ನಾಗಿದೆ. ನಮ್ಮ ಮೇಘ ನೋಡ್ರಿ ಅಲ್ಲಿ ರೂಮಲ್ಲಿ ಕೂತ್ಕೊಂಡಿದ್ದಾಳೆ. ವಿಡಿಯೋ ಮಾಡ್ಲಿಕ್ಕೆ ಎಷ್ಟು ಕರೆದು ಬಾ ಬಾ ಅಂತ ಕರೆದ್ರು ಬರಲಿಲ್ಲ. ನಾನು ಮೀನಾನೇ ಮಾಡ್ತಾಯಿದ್ದೀವಿ. ಹ್ಞೂ ನಾನು ಕಾಲು ಚಾಚ್ಕೊಂಬಿಟ್ಟಿನಿ. ಕಾಲಿಲ್ಲಿ ಮಡ್ಚ್ ಕಾಲು ಹಿಂಗೆ ಫೋಲ್ಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ನೋವು ಬಂದು ನೋವು ಬರ್ತೈತೆ ಯಾಕೋ. ಮೊನ್ನೆ ಕರ್ಜಿಕಾಯಿ ಮಾಡೋಕ್ಕೆ ಮಾಡಿದ್ವಲ್ಲ ಅವತ್ತಿಂದ ಅದಕ್ಕೆ.
ಇದೇನು ರಶ್ಮಿ?
ಮತ್ತು ಅವು ಚೂಡಿ ಸ್ಲಿಪ್ಸು ಪ್ಯಾಂಟೀಸ್ ತೊಗೊಂಬಂದಿದ್ದೀವಿ. ಮೊನ್ನೆ ಅವು ಲಾಸ್ಟ್ ವೀಕ್ ಒಂದು ಸ್ವಲ್ಪ ತೊಗೊಂಬಂದಿದ್ವಿ. ಇವತ್ತು ಇವತ್ತು ಇವು ನನಗೆ ನಿನ್ನೆ ಒಂದು ಎಂಟು ಚೂಡಿ ಸ್ಲಿಪ್ಸ್ ತೊಗೊಂಬಂದ್ವಿ, ಎಂಟು.
ಅದ್ಯಾರು ಯಾರಿಗೆ? ಹ್ಞೂ
ನನಗೊಂದು ನಾಲ್ಕು, ನಮ್ಮ ಆಂಟಿಗೊಂದು ನಾಲ್ಕು ಅಂತ. ಹ್ಞೂ ಇವೊಂದು ನಾಲ್ಕು ಇದ್ದಾವೆ. ಇದ್ರಾಗ ಬಾಕ್ಸೆಲ್ಲ ನಾಲ್ಕು ಇದ್ದಾವೆ.
ನಿರ್ಮಲದ.
ಹ್ಞೂ ಹ್ಞೂ ಇಷ್ಟು ತೊಗೊಂಬಂದ್ವಿ ನೋಡಿರಿ ಫ್ರೆಂಡ್ಸ್. ನಮ್ಮ ದಾವಣಗೆರೆ ಶ್ರಾವಣ ಶಾಪಿಂಗ್ ಇಷ್ಟ ಆಯಿತು ಸದ್ಯಕ್ಕೆ. ನೆಕ್ಸ್ಟ್ ವೀಕ್ ಇನ್ನೊಂದು ಸತಿ ಹೋಗಬೇಕು, ನಿಮ್ಮ ಇನ್ನೊಂದು ಸ್ವಲ್ಪ ಕೆಲಸ ಇದೆ ದಾವಣಗೆರೆಯಲ್ಲಿ ಹೋಗಬೇಕು. ನಿನ್ನೆನೇ ಮಾ ನಿನ್ನೆ ಆ್ಯಕ್ಚುಲಿ ನಾವು ಹೋಗಿದ್ದೇ ನಾವು ದಾವಣಗೆರೆಗೆ ಹನ್ನೆರಡುವರೆ ಆಯ್ತು, ಹನ್ನೆರಡುವರೆ ಒಂದು ಗಂಟೆ ಆಯ್ತು ಅಂಗಡಿ ಹತ್ರ ಹೋಗೋಷ್ಟೊತ್ತಿಗೆ. ಇಲ್ಲಿಂದ ಹೊರಡೋಷ್ಟೊತ್ತಿಗೆ ತುಂಬ ಲೇಟಾಗಿ ಹೊರಟ್ಬಿಟ್ವಿ.
ಇಷ್ಟೇ ತಗೊಂಡ್ ಬಂದ್ಬಿಟ್ರಲ್ಲ.
ಅದಕ್ಕೆ ಇದು ಅದರಲ್ಲೇ ಇಟ್ಕೊಡು ಮೀನಾ, ನಿರ್ಮಲ ಆಂಟಿ ತೋರಿಸ್ಬಿಟ್ಟು ಇದು ಮಾಡಿರೋದು. ಅದಕ್ಕೆ ಆಗಲಿಲ್ಲ ಕೆಲಸ. ಅದಕ್ಕೆ ನೆಕ್ಸ್ಟ್ ವೀಕ್ ಹೋಗೋಣ, ನೆಕ್ಸ್ಟ್ ವೀಕ್ ನೆಕ್ಸ್ಟ್ ಹೋಗಿ ಬರೋಣ ಅಂತ ಅಂದ್ಕೊಂಡು ನಾನು ಮೀನಾ ಮೇಘನೂ ಬಂದು ಕರ್ಕೊಂಡು ಹೋಗ್ತೀವಿ. ಹ್ಞೂ ಓಕೆ ಫ್ರೆಂಡ್ಸ್, ಈಗ ಸಾಂಬಾರಿಗೆ ಒಂದು ಸ್ವಲ್ಪ ಒಗ್ಗರಣೆ ಹಾಕಬೇಕು. ಹಾಕ್ಬಿಟ್ಟು ಬಂದು ಕಂಟಿನ್ಯೂ ಕಂಟಿನ್ಯೂ ಮಾಡ್ತೀನಿ, ಬನ್ನಿರಿ, ಇಲ್ಲಾಂದರೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಮೀನಾ ಸಾಂಬಾರಿಗೆ ಒಗ್ಗರಣೆ ಹಾಕ್ತಿದ್ರೆ ನಾನು ಬಂದು ಒಗ್ಗರಣೆ ಹಾಕೋಣ ಅನ್ನೋಷ್ಟೊತ್ತಿಗೆ ಮೀನಾ ಹಾಕ್ಬಿಟ್ರು. ಏನೋ ಹೋಗ್ತಿದ್ದಾರೆ, ನಾ ಇಲ್ಲಿ ಬಂದಿದ್ದಾಳೆ. ಇದೇನು ತುಪ್ಪನೋ ಏನು.
ಹ್ಮ್ ಮತ್ತೆ ನೋಡಿದ್ರೆ ಸಾಕಾಗ. ನಾನು ಮತ್ತೆ ಹೇಳಕ್ ಬಯಸ್ಕೊಂಡೆ.
ನಿನ್ನೆ ನಮ್ಮ ದೊಡ್ಡಮ್ಮನ ಮಗ ಬಂದಿದ್ರಂತೆ, ಒಂದು ಪೌಂಡ್ ಬ್ರೆಡ್ ತಂದಿದ್ದಾರೆ. ನಾನು
ಏನು ಮಾತಾಡ್ತೀಯ? ಯಾರು ನೋಡಿದ್ರೆ ಅವನಿಗೂ ಇವಳಿಗೂ ಎಷ್ಟು ದ್ವೇಷ ಇರ್ಬೇಕು ಅನ್ಕೋಬೇಕಲ್ಲ.
ಒಂದು ಪೌಂಡ್ ಬ್ರೆಡ್ ತಂದಿದ್ದಾರೆ ಪಾಪ ಅವರು. ಸಂಜೆ ತುಪ್ಪ ಹಾಕಿ ಹುರ್ಕೊಂಡು ತಿನ್ನಬೇಕು. ಬೇಳೆ ಗೆಡ್ಡೆಕೋಸು ಹಾಕಿ ಸಾಂಬಾರು ಆಯಿತು ನಮ್ಮದು. ಮೇಘ ಮಲಗಿದೀಯಾ?
ಹೇ ಹೋಗಿ.
ನೋಡಿ ಫ್ರೆಂಡ್ಸ್, ಮೇಘ ಮಲ್ಕೊಂಡಿದ್ದಾಳೆ. ಇನ್ನೆಲ್ಲ ಬಟ್ಟೆ ಎಲ್ಲ ತಂದು ಹಾಕಿದ್ದಾಳೆ. ಸೊಳ್ಳೆ ಪರ್ದೆ ನೀಟಾಗಿ ಮಡ್ಚಿಟ್ಟಿಲ್ಲ, ಹೆಂಗೆ ಅಲ್ಲೇದಲ್ಲೇದು ಹಂಗೆ ಹಂಗೆ ಬಿಟ್ಟಿದ್ದಾಳೆ. ಈಗ ಬರ್ರಿ ಮೀನಾ ಹಂಗೆ ಹೋಗಿ ಎದುರಿಸೋಣ. ಮೀನಾ
ತಪ್ಪು ಇದನ್ನೆಲ್ಲ ಬಿಡ ನಿಮಿಷ.
ಫ್ರಿಜ್ಜಲ್ಲಿ ನಾನು ಈ ಗ್ಯಾಸ್ಕೆಟ್ನ, ಅಂದರೆ ಈ ರಬ್ಬರ್ ಗ್ಯಾಸ್ಕೆಟ್ ರಬ್ಬರ್ ಏನಂತಾರೆ ಇವನ್ನ ಫ್ರಿಜ್ಜಲ್ಲಿ ಇಡ್ತೀವಿ. ಯಾಕಂದರೆ ಫ್ರಿಜ್ಜಲ್ಲಿ ಇಡೋದ್ರಿಂದ ತುಂಬ ದಿನ ಬಾಳಿಕೆ ಬರ್ತವೆ ಅಂತ ಯಾರೋ ಒಬ್ಬರು ಹೇಳಿದರು. ನಾನು ಅದನ್ನೇ ಫಾಲೋ ಮಾಡ್ತಿದ್ದೀನಿ. ನನಗೆ ಕೂಡ ಅದು ಹಾಗೆ ಅನ್ನಿಸ್ತಾ ಇದೆ. ನಾನು ಕೂಡ ಸುಮಾರು ವರ್ಷದಿಂದ ಯಾವಾಗಲೂ ಫ್ರಿಜ್ಜಲ್ಲೇ ಇವನ್ನ ಇಡ್ತೀನಿ ಗ್ಯಾಸ್ಕೆಟ್ ಇವನ್ನೆಲ್ಲ. ಮೂರು ಕುಕ್ಕರ್ದು ಇದ್ರಾಗೆ ಇಟ್ಟಿದ್ದೀನಿ ನೋಡಿರಿ. ಹ್ಞೂ ಏನೈತೆ? ಹಾಂ ಹ್ಞೂ
ನಾನು ಚಾರ್ಜರ್ ತಂದಾಗ ಅಯ್ಯೋ ಚಾರ್ಜರ್ ತಂದಿಲ್ಲ ತಂದಿಲ್ಲ ಅಂತಾರೆ.
ಇಲ್ಲೇ ಮೂಗು.
ಏನು ಇಲ್ಲಿ ಹೋಗಿದ್ದ ಫ್ರಿಜ್ಜಲ್ಲಿ?
ಹ್ಞೂ ಪಾತ್ರೆಗಳೆಲ್ಲ ಒಣಗಲಿ ಅಂತ ನಮ್ಮ ಡೈನಿಂಗ್ ಟೇಬಲ್ ಮೇಲೆ ಈ ಥರ ಒಂದು ಟವಲ್ ಹಾಸ್ಬಿಟ್ಟು ಇದಕ್ಕಂತಲೇ ಮಾಡಿಬಿಟ್ಟಿವಿ. ಈ ಥರ ಹಾಸ್ಬಿಟ್ಟು ಎಲ್ಲ ಹಿಂಗೆ ಇಟ್ಟಿರ್ತೀವಿ ನೋಡಿರಿ. ಊಟ ಮಾಡೋದಕ್ಕಿಂತ ಹೆಚ್ಚಾಗಿ ಇವುಗಳೇ ಇಲ್ಲಿರೋದು ನೋಡಿರಿ. ಇವಾಗ ಹೊಸ್ದಾಗಿ ನಮ್ಮ ಮನೆಗೆ ನೆಲ ಹೊಸ ಕೋಲು ಬಂತು. ಹಳೆ ಚೆನ್ನಾಗಿತ್ತು, ಇದು ಕೋಲು ಇದೊಂದು ಮುರಿದು ಬಿಟ್ಟಿತ್ತು. ಏನು ಹಾಕೋಬೋದಾಗಿತ್ತು, ನಾನು ಹಾಕೊಳ್ತಿದ್ದಿಲ್ಲ, ಬರೀ ಬಟ್ಟೆಲ್ಲೇ ಒರೆಸ್ತಾ ಇದ್ದೆ. ಹೊಸ ತಂದಿದ್ದಾರೆ ಇವಾಗ ನಮ್ಮಪ್ಪ. ಇದು ಯಾವ ರೀತಿ ಬಾಳಿಕೆ ಬರುತ್ತೋ ನೋಡಬೇಕು. ಏನು ಮಾಡ್ತಿದ್ದೀಯ ಮೀನಾ? ಅಯ್ಯೋ ಮೀನಾ, ನಿಮ್ದು ಇದು ಕ್ಯಾರಿಯರ್ ಶಕು ಅವ್ರದ್ದು
ಹ್ಮ್ ಕವರ್ಗೆ ಕಿತ್ತಿಡ್ಬೇಕು, ಇಲ್ಲಾಂದ್ರೆ
ತಗೊಂಡೋಗ್ರಿ. ಈ ಬಾಕ್ಸ್ ತುಂಬ ನಮ್ಮವು ಯೂಸ್ ಮಾಡದೇ ಇರೋ ಸಾಮಾನುಗಳು ಎತ್ತಿಟ್ಟಿದ್ದೀವಿ. ಏನಾದ್ರು ಕೆಲಸ ಕಾರ್ಯದಲ್ಲಿ ಅಂದರೆ ಫಂಕ್ಷನ್ಗಳಲ್ಲಿ ತಗೊಂಡು ಯೂಸ್ ಮಾಡೋಕೆ ಬರುತ್ತೆ ಅಂತ. ಇವುಗಳು ಅಷ್ಟೇ. ಇದು ಸ್ಟೀಲ್ ಕ್ಯಾರಿಯರ್ ಬಂದು ನಮ್ಮ ಬೆಂಗಳೂರು ಆಂಟಿ ಶಕುಂತಲಾ ಅವ್ರದ್ದು, ಇಲ್ಲೇ ಬಿಟ್ಟಿದ್ದಾರೆ ಅವರು. ಈ ಮಡಿಕೆ ಮೊನ್ನೆ ಸಮ್ಮರಲ್ಲಿ ತೊಗೊಂಬಂದಿದ್ವಲ್ಲ, ಎತ್ತಿಟ್ಟಿದ್ದೀವಿ. ನೆಕ್ಸ್ಟ್ ಸಮ್ಮರ್ ಬಂದ ತಕ್ಕೊಳ್ಳೋದು. ಅದು ಕೋಲ್ ಬಿತ್ತು. ಅದು ಬ್ಲ್ಯಾಕ್ ಕಲರ್ದು ಕುಡಿಕೆ ಅಂತ ದೀಪಾವಳಿಯಲ್ಲಿ ಹಿರಿಯರು ಮಾಡ್ತೀವಲ್ಲ, ಆವಾಗ ಅವೇ ದೇವರಾಗಿ ಇಡ್ತೀವಿ ನಾವು.
ಅವೇ ದೇವ್ರಾಗಲ್ಲ ದೇವ್ರಿಗೆ.
ಮೀನು ಮೀನಾ ಸಾಂಬಾರು ಸ್ವಲ್ಪ ಖಾರ ಆಗಿಬಿಟ್ಟಿದೆ ಅಂತ ಸ್ವಲ್ಪ ಹುಣಸೆ ಹುಳಿ ಹಿಂಡಿದ್ರು. ಹುಣಸೆ ಹುಳಿ ಮಾಡಿ. ನಾವು ಖಾರ ಜಾಸ್ತಿ ತಿನ್ನಲ್ಲ ಮೊದಲೇ, ಅದಕ್ಕೆ.
ನೋಡಿ ಕಲರೇ ಚೇಂಜ್ ಆಯ್ತು. ಅವಾಗ ಎಷ್ಟು ಕಲರ್ ಇತ್ತು ಹುಣ್ಸೆ ಹುಳಿ.
ಹಾಂ, ಯಾವುದೇ ಸಾಂಬಾರಿಗೆ ಅಷ್ಟೇ ಹುಣಸೆ ಹುಳಿ ಹಾಕಿದ ತಕ್ಷಣ ಕಲರೇ ಚೇಂಜ್ ಆಗಿಬಿಡುತ್ತೆ.
ನೋಡಿ.
ಹಂಗೆ ಹಂಗೆ ಮತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ವಲ್ಲ, ಅಲ್ಲೊಬ್ಬ ಆಂಟಿ ಕಲ್ಸಕ್ಕರೆ ಪ್ರಸಾದ ಕೊಟ್ಟರು. ಗುರುವಾರ ಎಲ್ಲ ಮಠಕ್ಕೆ ಹೋಗಿದ್ವಿ, ಕಲ್ಸಕ್ಕರೆ ಕೊಟ್ಟರು. ಮತ್ತು ಇಲ್ಲಿ ದೇವಸ್ಥಾನದಲ್ಲಿ ಪಂಚಾಮೃತ ಪ್ರಸಾದ ಕೊಟ್ಟರು.
ಪಂಚಾಮೃತ ಪ್ರಸಾದ ಕೊಟ್ಟಿದ್ದಾರೆ. ನಾನು ನಮ್ಮ ಕುಶಾಂಕಂಗೆ ಅಂತ ಎತ್ತಿಟ್ಟಿದ್ದೀನಿ, ಬಂದಮೇಲೆ ಕೊಡಬೇಕು ಅವನಿಗೆ.
ರಶ್ಮಿ ನೋಡಿ ಹೆಂಗಾಗುತ್ತೆ ಸಾರು.
ಫ್ರಿಜ್ಜಲ್ಲಿ ಯಾಕೆ ಇಟ್ಟಿದ್ದೀನಿ ಅಂತಂದರೆ ಕಡೆಗೆ ಇಟ್ಟುಬಿಟ್ರೆ ನಮ್ಮ ಮನೇಲಿ ಇರುವೆಗಳು ಕಾಟ, ಅದಕ್ಕೆ. ಈಗ ಕಲ್ಲು ಸಕ್ಕರೆನ ಕುತ್ತೀನಿ ನಾನು ಸ್ವಲ್ಪ ತೆಗೆದುಬಿಡ್ತೀನಿ ಸುಮ್ಮನೆ ಸಿಗ್ತಾ ಹಾಕೊಂಡ್ಬಿಟ್ಟೆ.
ಹ್ಞೂ ಏನಾರ ಗಿಡ ಅವು ಕ್ಲೀನ್ ಮಾಡ್ತಿರಲ್ಲ.
ಹಾಂ, ಕ್ಲೀನ್ ಮಾಡ್ಬೇಕಾರೆ ಮೊನ್ನೆ ಅದೇ ಹುಡುಕ್ತೆ ಸಿಗಲಿಲ್ಲ.
ಹ್ಞೂ ಎಲ್ಲ ಇಟ್ಟು ಎಲ್ಲ ಹುಡುಕಿದ್ರೆ ಹೆಂಗೆ ಸಿಗ್ತದೆ?
ಹ್ಞೂ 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 ಮೀನಾ ನೋಡ್ರಿ.
ಒಂದು ರೂಪಾಯಿ ನೋಡಿ ನಿಂದ ಅಲ್ಲಿಟ್ಟು ವಾಟಿ ಚೇಂಜ್ ಕೊಡ್ತಾರೆ ಇಟ್ಟು ಮೇಗೊಂದು ರೂಪಾಯಿ.
ಹ್ಞೂ ಸರಿ, ಮೀನಾ ನೋಡ್ರಿ ಫ್ರೆಂಡ್ಸ್, ಈಗ ಹೊರಟಿದ್ದಾರೆ. ಸಾಂಬಾರು ತಗೊಂಡೆ,
ಹ್ಞೂ ಹಾಕೊಂಡು ಬಾ.
ಈಗ ಫೋನ್ ಕೇಳಿ ಕೊಡ್ತೀನಿ. ಸಾಧ್ಯ ಆದರೆ ವೀಡಿಯೋ ಮಾಡ್ಕೊಂಡು ಹೋಗು, ಇಲ್ಲ ಅಂತ ಬಿಡು.
ಎಲ್ಲ ಇಷ್ಟೆಲ್ಲ ಲಗೇಜ್.
ಇದು ಇದು ಮ್ಯಾಟ್ಗಳು ಒಂದು ತಗೊಂಡೋಗು, ನಾನು ಇದು ತರ್ತೀನಿ. ಇದು ಸ್ವಲ್ಪ ವೇಟ್ ಇದೆನಾ, ಇದು ಬಿಡು, ಇದನ್ನು ಮ್ಯಾಟಿಂದಂತ ಇದ್ರದ್ದಂತ ಮ್ಯಾಟಿನ ತಗೊಂಡು.
ಹ್ಞೂ ಸರಿ. ಈಗ ಒಟ್ಟು ನೀರು. ಸರಿ ಬರ್ಲೇನ ಮೇಘ? ಯಾಕ ಮೇಘ ಮಲ್ಕೊಂಬಿಟ್ಟ?
ರೈಸ್ ಬಿಸಿದೈತಲ್ಲ, ತಗೊಂಡೋಗ್ಬೇಕಿತ್ತು ರೈಸ್.
ಹಾಂ, ಅವ್ರ ಮನ್ಯಾಗ ಐತಿ, ಬೆಳಗ್ಗೆ ಮಾಡಿದ್ದೆ. ಸುಮ್ಮನೆ ತಗೊಂಡೋಗಿ ಏನು ಮಾಡೋದು, ವೇಸ್ಟ್. ನನಗಂತೂ ಹೊಟ್ಟೆ ತುಂಬಿಬಿಟ್ಟೈತಿ ಈಗಿನ ಎಲ್ಲ ಹೊಟ್ಟೆ ತುಂಬ ತಿಂದಿಲ್ಲ.
ಹ್ಞೂ ಅಲ್ಲ ಅಂಕಲಿಗೆ.
ಅಯ್ಯ ಬೇಡ, ಅದೇ ಸಾಕು. ಸುಮ್ಮನೆ ರೊಟ್ಟಿ ಐತೆ, ಪಲ್ಯ ಐತೆ, ಮಳೆ ಬರ್ತೈತೆ.
ಸರಿ, ಇವಾಗ ಬರ್ತೀಯಾ?
ಹ್ಞೂ
ಬಿಸಿಲು ಮಳೆ
ಹ್ಞೂ
ತಾ ಫೋನ್ ತಾ.
ಕಟ್ ಮಾಡಿ.
ಮನೆಗೆ ಹೋದ್ಮೇಲಾದರೂ ಕಂಟಿನ್ಯೂ ಮಾಡು.